Surapura ಶಾಸಕ Raja Venkatappa Nayaka ಅವರ ವಿಧಿವಶರಾಗಿರುವ ಹಿನ್ನೆಲೆಯಲ್ಲಿ ಇಡೀ ಸುರಪುರ ತಾಲೂಕಿನ ಜನ ಈಗ ಒಂದು ರೀತಿ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ನಿನ್ನೆ ಮಧ್ಯಾಹ್ನದ ವೇಳೆ ಬೆಂಗಳೂರಿನಲ್ಲಿ ವಿಧಿವಶರಾದರು. ರಾತ್ರಿ ಹೊತ್ತಿಗೆ ಪಾರ್ಥಿವ ಶರೀರವನ್ನು ಸುರಪುರ ನಗರಕ್ಕೆ ತರಲಾಗಿದೆ. ಈಗ ಸುರಪುರ ಶಾಸಕರಂತ ವೆಂಕಟಪ್ಪ ನಾಯಕ್ ಅವರ ನಿವಾಸದ ಬಳಿ ಸಾಕಷ್ಟು ಜನ Congress ಕಾರ್ಯಕರ್ತರು ಮತ್ತು ಅವರ ಅಪಾರ ಅಭಿಮಾನಿಗಳು ಅಂತಿಮ ದರ್ಶನ ಪಡೆಯೋಕ್ಕೂ ಸಹಿತ ಬರ್ತಿದ್ದಾರೆ. ಜೊತೆಗೆ ಪ್ರತಿಯೊಬ್ಬ ಕಾರ್ಯಕರ್ತ, ಪ್ರತಿಯೊಬ್ಬ ಅಭಿಮಾನಿ ಸಹಿತ ಕಣ್ಣೀರು ಕೂಡ ಹಾಕ್ತಿರುವಂಥದ್ದು ನೋಡ್ತಾ ಇರ್ಬೋದು. ದೃಶ್ಯದಲ್ಲಿ ಸಾಕಷ್ಟು ಜನ ನಿನ್ನೆ ರಾತ್ರಿಯಿಂದಲೂ ಸಹಿತ ಶಾಸಕರ ಮನೆ ಕಡೆ ಬರ್ತಿದ್ದಾರೆ, ಅವ್ರು ಕಣ್ಣೀರು ಕೂಡ ಹಾಕ್ತಿದ್ದಾರೆ. ಯಾಕಂದರೆ ಒಬ್ಬ ತಮ್ಮ ಮನೆ ಯಜಮಾನನ ಕಳ್ಕೊಂಡು ಅನ್ನುವಂಥ ಪರಿಸ್ಥಿತಿ ಈಗ ಇಲ್ಲಿರುವಂಥ ಕಾರ್ಯಕರ್ತರು ಮತ್ತು ಅಭಿಮಾನಿಗಳಿಗೆ ಬಂದಿರುವಂಥದ್ದು. ಸಾಕಷ್ಟು ಜನರು ನಿನ್ನೆ ರಾತ್ರಿಯಿಂದಲೇ ಬಂದು ತಮ್ಮ ನಾಯಕನನ್ನು ಕಳೆದುಕೊಂಡ ದುಃಖದಲ್ಲಿದ್ದಾರೆ. ಸಾಕಷ್ಟು ಜನ ಕಣ್ಣೀರು ಹಾಕ್ತಿದ್ದಾರೆ. ಕೆಲವೊಂದಿಷ್ಟು ಜನ ಕಾರ್ಯಕರ್ತರು ಮತ್ತು ಅವರ ಅಭಿಮಾನಿಗಳಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಸರ್, ಈಗ ನಿನ್ನೆ ಯಾವ ಹೊತ್ತಿಗೆ ವಿಷಯ ಗೊತ್ತಾಯಿತು? ವಿಷಯ ಗೊತ್ತಾದ ತಕ್ಷಣ ಭಾಳ ನೋವಾಗಿರ್ಬೇಕು ತಮಗೆ.
ನೋವಲ್ಲ ಸರ್, ನಮ್ಮ ಹೃದಯ ನಿಂತೋಯ್ತು. ನಿನ್ನೆ ಸುದ್ದಿ ಕೇಳಿದ ತಕ್ಷಣ ಒಂದು ಗಂಟೆ ಸರ್, ಒಂದು ಗಂಟೆ ಸುಮಾರಿಗೆ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ನಾವು ಆರಾಮಾಗ್ಯದಂತ ಡೈಲಿ ಸಂಪರ್ಕದಾಗಿದ್ದೀವಿ ನಾವು. ಇಲ್ಲ, ಆರಾಮಾಗ್ಯದ ಆರಾಮಾಗ್ಯದ ಆರಾಮಾಗ್ಯದ. ನಿನ್ನೆ ಅಲ್ಲದೆ ಮನೆ ನಮ್ಮ ಬಿಟ್ಟಲ್ಲ ಅವ್ರು ಹೋಗಿ ನೋಡಿ ಬಂದ್ರು ಸರ್. ಅವ್ರ ಜೊತೆಲಿ ಮಾತಾಡಿದಾರೆ ಶನಿವಾರ ದಿವಸ. ಮೈಲಪ್ಪ ನನ್ನ ಜೋಡಿ ಮಾತಾಡ್ರ, ಆರಾಮಾಗ್ಯದ. ನಿನ್ನೂ ಒಮ್ಮದ ಮನೆ ಒಂದು ಕಡೆ ಸರ್, ಯಾಕೆ ನ್ಯೂಸ್ ನಮ್ಮೆಲ್ಲ ಹೃದಯ ನಿಂತೋಗ್ಯದ ಸರ್. ನಂದು ನನಗೆ ಇಡೀ ಕ್ಷೇತ್ರದ ಜನತೆ, ಇಡೀ ಕ್ಷೇತ್ರದ ಆತನ ಅಭಿಮಾನಿಗಳು, ಆತನ ಕಾರ್ಯಕರ್ತರು, ಏನು ಹೇಳ್ಬೇಕಂತ ದೋಸ್ತ ಇಲ್ಲ ಸರ್. ಇಡೀ ಕ್ಷೇತ್ರನೇ ಆತನ ಜೀವನ ಆತನ ಅವಲಂಬಿತ. ಆತ ಆತನಂಥ ವ್ಯಕ್ತಿ ಸಿಗೋಕ್ಕೆ ಸಾಧ್ಯ ಇಲ್ಲ ಸರ್. ಸಿಕ್ಕ ಅಂಥ ವ್ಯಕ್ತಿ ಸಿಗಲ್ಲ ಸರ್. ಅಂಥ ವ್ಯಕ್ತಿನ ಕಳ್ಕೊಂಡಿದ್ವಿ ನಾವೆಲ್ಲ.
ಈಗ ತಮ್ಮ ನಾಯಕರು ಕಳ್ಕೊಂಡು ಇಡೀ ಕ್ಷೇತ್ರ, ಇಡೀ ತಾಲೂಕಿನೇ ಒಂದು ರೀತಿ ಅನಾಥರಾದಂಗೆ ಆಗಿದೆ. ಭಾಳ ದುಃಖ ಆಗಿರ್ಬೋದು ಪ್ರತಿಯೊಬ್ಬ ಕಾರ್ಯಕರ್ತರಿಗೆ ಸಹಿತ ಅಂತೀನಿ.
ಸರ್, ಯಾದಗಿರಿ ಜಿಲ್ಲೆಯ ವಾಲ್ಮೀಕಿ ಸಮಾಜದ ಅತ್ಯಂತ ಹಿರಿಯ ಜೀವಿ, ಸತ್ಯ ನ್ಯಾಯ ಧರ್ಮ ಎಲ್ಲಿಯಾದ್ರೂ ಕಾಣ್ಬೇಕಾದ್ರೆ ಈ ಹಿರಿಯ ಜೀವಿ Raja Venkatappa Nayaka ಶಾಸಕರ ಹತ್ರ ಕಾಣ್ತಾ ಇದೆ ಸರ್. ಅವರನ್ನು ಕಳ್ಕೊಂಡು ಇಡೀ ತಾಲೂಕಿನ ಜನ ಅತ್ಯಂತ ಬಡವಾಗಿದೆ. ರೈತ ನಾಯಕ, ಅಭಿವೃದ್ಧಿ ನಾಯಕ, ಈ ಸುರಪುರ ತಾಲೂಕಿನಲ್ಲಿ ಪ್ರಾಮಾಣಿಕ ಸತ್ಯ ಧರ್ಮ ಎಲ್ಲಿಯಾದ್ರೂ ಸಿಗ್ಬೇಕಾದ್ರೆ ಇಂಥ ನಾಯಕತ್ವ ಅಲ್ಲಿ ಸಿಗುತ್ತೆ. ಅವರನ್ನು ಕಳ್ಕೊಂಡು ಜನ ದಿಕ್ಕು ದೋಚದಂತಾಗಿದೆ. ಬರ ಸಿಡಿಲು ಬಡಿದು ಭೂಮಿಯ ಮೇಲೆ ಅಪ್ಪಳಿಸಿದಂತಾಗಿದೆ. ದುಃಖ ಅವರನ್ನು ವರ್ಣಿಸಲು, ಅವರು ಮಾಡಿದ ಅಭಿವೃದ್ಧಿ ಕಾರ್ಯಗಳು ಹೇಳೋಕ್ಕೆ ಪದನೇ ಬರ್ತಾ ಇಲ್ಲ. ಜನ ಭಾಳಷ್ಟು ಬಡವಾಗಿದೆ. ಈಗ ಲಕ್ಷಾಂತರ ಜನ ಬರ್ತಾ ಇದೆ ಅವರ ಪಾ ಅಂತಿಮ ದರ್ಶನ ಪಡೆಯೋದಕ್ಕಾಗಿ. ಅದನ್ನು ಅವ್ರನ್ನ ಎಷ್ಟು ವರ್ಣನೆ ಮಾಡಿದ್ರೆ ನಂಗೆ ಕಡಿಮೆನೇ. ಯಾಕಂದ್ರೆ ಮುಂಜಾನೆ ಬೆಳಿಗ್ಗೆ ಆರು ಗಂಟೆಗೆ ಅವ್ರು ಜನ ಸೇವೆಗೆ ಕುಂತ್ರಂದ್ರೆ ಯಾರದೇ ಫೋನ್ ಬರಲಿ, ಹೇಳಪ್ಪ ಏನಪ್ಪ ಶಾಂತಿ ಇರಪ್ಪ, ಹೇಳ್ತೀನಿ ಮಾಡ್ತೀನಿ ಏನು ಬೇಕಂತೇಳಿ ಒಂದು ಫೋನ್ ಮಾಡಿದ್ರೆ ಮಿಸ್ ಕಾಲ್ ಆದರೂ ಕೂಡ ಒಳ್ಳೆ ಮಾಡತಕ್ಕಂಥ ಏಕೈಕ ಶಾಸಕರಿದ್ದರು ವಿಧಾನಸಭೆದಾಗ ಈ Raja Venkatappa Nayaka ಸಾಹೇಬ್ರು ಅಂತ ಹೇಳ್ಬೋದು.
ಇಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರು, ಪ್ರತಿಯೊಬ್ಬ ಅಭಿಮಾನಿ ಸಹಿತ ಕಣ್ಣೀರು ಹಾಕ್ತಿದ್ದಾರೆ. ಅವರ ಆಕ್ರಂದನ ಮುಗಿಲು ಮುಟ್ಟಿರುವಂಥದ್ದು. ಯಾಕಂದರೆ ನಿನ್ನೆ ಮಧ್ಯಾಹ್ನ ವಿಷಯ ತಿಳಿದ ತಕ್ಷಣ ಸಾಕಷ್ಟು ಜನರು ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಮನೆ ಹತ್ರ ಬಂದಿದ್ದಾರೆ. ತಮ್ಮ ನಾಯಕನನ್ನು ಕಳೆದುಕೊಂಡು ಕಣ್ಣೀರಲ್ಲಿ ಮುಳುಗಿದ್ದಾರೆ. ಪ್ರತಿಯೊಬ್ಬ ಕಾರ್ಯಕರ್ತರ ಜೊತೆ ಭಾಳ ಸಹನೆ ಮತ್ತು ಪ್ರೀತಿಯಿಂದ Raja Venkatappa Nayaka ಇದ್ದರು. ಹೀಗಾಗಿ ತಮ್ಮ ನಾಯಕನನ್ನು ಕಳೆದುಕೊಂಡು ಪ್ರತಿಯೊಬ್ಬ ಸಹಿತ ಕಾರ್ಯಕರ್ತರು ಇಲ್ಲಿ ಕಣ್ಣೀರು ಹಾಕ್ತಿರುವಂಥದ್ದು. ಕ್ಯಾಮ್ರಾಮ್ಯಾನ್ ಪ್ರವೀಣ್ ಜೊತೆ ಅಮೀನ್, ಟಿವಿ ನೈನ್, ಯಾದಗಿರಿ.